ಸೋಮರಾಜ
ಸೋಮರಾಜ್ ಅಂತ. ಇದು ಎಷ್ಟು ಎಕರೆ ಇದೆ ಸರ್ ರೋಸು?
ಇದು ಟೋಟಲ್ ಟು ಎರಡೂವರೆ ಎಕರೆ.
ಎರಡೂವರೆ ಎಕರೆಯಲ್ಲಿ ಇದೆಯಲ್ಲ ಸರ್. ಈ ರೋಸ್ ಹಾಕಿ ಎಷ್ಟು ವರ್ಷ ಆಯ್ತು ಸರ್ ಈಗ ನೀವು?
ಇದು ಹಾಕಿ ನಾಲ್ಕು ವರ್ಷ ಆಯಿತು.
ಇದು ನಾಲ್ಕನೇ ವರ್ಷ ನಡೀತಾ ಇದೆ.
ಹ್ಞೂ
ಸೊ ಈಗ ನಾಲ್ಕನೇ ವರ್ಷದಲ್ಲಿ ನಡೀತಾ ಇರೋದ್ರಿಂದ ಈ ಹಾಕ್ಬೇಕಾದ್ರೆ ಏನೆಲ್ಲ ತಳಿಗಳನ್ನು ನೀವು ಹಾಕಿದ್ದೀರ ರೋಸಲ್ಲಿ?
ವೆರೈಟಿ ಐತೆ.
ಹ್ಞೂ ಓಕೆ.
ತಾಜ್ ಮಹಲ್ ಅಂತ ರೆಡ್ ಕಲರು, ಆಮೇಲೆ ಪಿಂಕ್ ಕಲರ್ ಒಂದು, ಆಮೇಲೆ ವೈಟ್ ಒಂದು, ಆಮೇಲೆ ಡಾರ್ಕ್ ಪಿಂಕ್ ಅಂತ ಒಂದು ಕಲರು.
ಹ್ಞೂ ಹ್ಞೂ ಐದು ಕಲರ್. ಓಕೆ. ಹ್ಞೂ ಅವಲಾಂಚೆ ಅಂತ ಒಂದಿದೆ, ಪೀಚ್ ಅಂತ.
ಹಾಂ, ಇದು ಅವಲೈನ್ಸ್, ಇದು ಅವಲೈನ್ಸು ಪೀಚ್ ಒಂದು, ನೋಬ್ಲೆಸ್ಸು, ಆಮೇಲೆ ತಾಜ್ ಮಹಲ್ ಇದು ರೆಡ್ಡು, ಅದು ಡಾರ್ಕ್ ಕಲರ್ ಪಿಂಕ್ ಐತಲ್ಲ ಅದು ರಾಕ್ ಸ್ಟಾರ್ ಅದು.
ಹ್ಞೂ ಅವಲಾಂಚೆ, ಪೀಚ್. ಹ್ಞೂ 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 ರಾಕ್ ಸ್ಟಾರ್. ಇದೆಲ್ಲವನ್ನು ನೀವು ಐ ಫ್ಯಾಪ್ಗೆ ಎಲ್ಲಿ ಸಪ್ಲೈ ಮಾಡ್ತೀರಾ?
ಹಾಂ, ಹೈ ಫ್ಯಾಬ್ರಿಕ್.
ಕಟ I ಫ್ಯಾಪ್ಗೆ ಹಾಕ್ತೀರಾ ದಿನ? ಇವಾಗ ಏನು ರೇಟ್ ಇದೆ ಅಂದರೆ ಗ್ರೇಡ್ ಮೇಲೆ?
ಈಗೆಲ್ಲ ರೇಟು ಕಮ್ಮಿ ಆಯ್ತು ಸರ್. ಇವಾಗ ಸೆಂಟಿಮೀಟ್ರ್ ಮೇಲೆ ಡಿಪೆಂಡು, ಚಿಕ್ಕದು ದೊಡ್ಡದು.
ಅದೇ ಗ್ರೇಡ್ ಮೇಲೆ
ಹ್ಞೂ, ರೇಟ್ ಮೇಲೆ. ಈಗೆಲ್ಲ ಏನು
ಮೂವತ್ತರಿಂದ ಹಿಡಿದು ಅರವತ್ತೈದು ಸೆಂಟಿಮೀಟರ್ವರೆಗೂ ಏನು ಗ್ರೇಡ್, ಡಿಫ್ರೆಂಟ್ ಗ್ರೇಡ್ಸ್ ಇದೆ ಆ ಗ್ರೇಡ್ಸಲ್ಲಿ.
ಹಾಂ, ಅರವತ್ತು ಸೆಂಟಿಮೀಟ್ರ್.
ಈಗ ಟಾಪ್ ಗ್ರೇಡ್ ಅರವತ್ತೈದು ಸೆಂಟಿಮೀಟರ್ದು ಏನಿದೆ?
ಹೌದು, ಈಗೆಲ್ಲ ಒಂದು ಆರು ರೂಪಾಯಿ ಐದು ರೂಪಾಯಿ ಐತೆ.
ಒಂದು ಒಂದು ಹೂವು ಒಂದು ಬಂಚಲ್ಲಿ ಎಷ್ಟು ಹಾಕ್ತೀರಿ ನೀವು?
ಹ್ಞೂ, ಟಾಪ್ ಟಾಪಲ್ಲಿ.
ಹ್ಞೂ
ಮತ್ತು ಇವಾಗಿರೋ ರೇಟು ಇನ್ನೂ ಇವಾಗ ಚಿಕ್ಕ ಚಿಕ್ಕವೆಲ್ಲ ತರ್ಟಿ ಸೆಂಟಿಮೀಟ್ರ್ ಇವೆಲ್ಲ ಆದರೆ ಕಮ್ಮಿ ರೇಟು, ಒಂದೂವರೆ ರೂಪಾಯಿ ಎರಡು ರೂಪಾಯಿ.
ಓಕೆ ಓಕೆ. ಎರಡು ಎಕರೆ, ಎರಡು ಕಾಲು ಎಕರೆ ಅಂದ್ರಲ್ಲ, ಎರಡೂವರೆ ಎಕರೆ.
ಹಾಂ, ಇದು ಎರಡೂವರೆ ಎಕರೆ, ಬಟ್ ಬೆಲೆ ಇಕ್ಕಿರೋದು ಎರಡು ಎಕರೆ ಐತಿ.
ಎರಡೂವರೆ ಎಕರೆಗೆ ಎರಡು ಎಕರೆಗೆ ಬೆಲೆ ಇಡಬೇಕಾದ್ರೆ ಏನು ಖರ್ಚು ಅಂದರೆ ಇದು ಏನು ಪಾಲಿ ಮನೆ ಎಷ್ಟು ಖರ್ಚು ಬಿತ್ತು, ಗಿಡಗಳು ಎಷ್ಟಾಯಿತು, ನೀರಾವರಿ?
ಇನ್ನು ಇನ್ನೂ ಅರ್ಧ ಎಕರೆ ಇಕ್ಕಬೇಕು. ಪಾಲಿ ಹೌಸು ಪಾಲಿ ಹೌಸ್ ಬಂದು ಒಂದು ಎಕರೆಗೆ ನಲವತ್ತು ಲಕ್ಷ ಆಗುತ್ತೆ. ಓನ್ಲಿ ಪಾಲಿ ಹೌಸ್ ಒಂದು ಎಕರೆಗೆ.
ನಲ್ವತ್ತು ಲಕ್ಷ ಪಾಲಿ ಹೌಸ್ ಒಂದೇ. ಹ್ಞೂ ಹ್ಞೂ
ಆಮೇಲೆ ಗಿಡ ಹಾಕ್ಬೇಕಂದ್ರೆ ಅದು ಬೇರೆ.
ಹ್ಞೂ ಹ್ಞೂ
ಒಂದು ಎಕರೆಗೆ ಬಂದು ಅದು ಒಂದು ಎಂಟರಿಂದ ಹತ್ತು ಲಕ್ಷ ಖರ್ಚಾಗುತ್ತೆ.
ಓಕೆ.
ಪ್ರಿಪ್ರೇಷನ್ ಎಲ್ಲ ಪ್ಲ್ಯಾಂಟು ಎಲ್ಲ ಒಂದು ಹತ್ತು ಲಕ್ಷ ಖರ್ಚಾಗುತ್ತೆ
ಹ್ಞೂ ಖರ್ಚಾಗುತ್ತೆ ಎಲ್ಲ ಸೇರಿ, ಎಲ್ಲ ಡ್ರಿಪ್ಪು ಒಂದು ಎಕರೆಗೆ.
ಒಂದು ಎಕರೆಗೆ. ಹ್ಞೂ,
ಹ್ಞೂ ಸೊ ನಿಮಗೆ ವರ್ಷಕ್ಕೆ ಎಷ್ಟು ಆದಾಯ ಬರ್ತದೆ ಒಂದು ಎಕರೆಯಲ್ಲಿ?
ಅಟ್ಲೀಸ್ಟ್ ಒಂದು ಎಂಟು ತಿಂಗಳಾದರೂ ರೇಟ್ ಇದ್ದರೆ ಮೂರರಿಂದ ನಾಲ್ಕು ಲಕ್ಷ ಲೆಕ್ಕ.
ಮೂರಿಂದ ನಾಲ್ಕು ಲಕ್ಷ ನಿಮಗೆ ಆದಾಯ, ಅಲ್ಲಿ ನಿವ್ವಳ ಆದಾಯ ಎಲ್ಲ ಖರ್ಚು ತೆಗೀತು ಒಂದು ನಾಲ್ಕು, ಮೂರರಿಂದ ನಾಲ್ಕು ಲಕ್ಷ ಅಥವಾ ಚೆನ್ನಾಗಿ ಬಂದರೆ ಐದು ಲಕ್ಷ.
ಹಾಂ, ಅದೇ ಅದೇ. ಹ್ಞೂ, ಖರ್ಚೆಲ್ಲ ಹೋಗಿ ತೆಗೆದು ಒಂದು ಎಕರೆಗೆ ಬಂದು.
ಪ್ಯಾಕ್ ಮಾಡೋರಮ್ಮ ನೀಟಾಗಿ. ಹ್ಞೂ ಹ್ಞೂ ಎಷ್ಟು ಫ್ಲವರ್ಸ್ ಅಮ್ಮ ಇದು? ನೀವು ಬನ್ನಿ, ಒಳಗಡೆ ಬನ್ನಿ.
ಸರ್ ಜೀರೋ ಸೈಜ್ ಅಂತ ಲೆಕ್ಕ ಹಾಕ್ತೀವಲ್ಲ, ಸೆಂಟಿಮೀಟರ್ ಅಲ್ಲಿ ನೋಡ್ತೀವಿ, ಸೆಂಟಿಮೀಟರ್ ನೋಡ್ತೀವಿ.
ಹ್ಞೂ ಹ್ಞೂ
ಇದು ಎಲ್ಲ ಸೆಂಟಿಮೀಟರ್ ಬಂದಾದ್ಮೇಲೆ ಜೀರೋ ಸೈಜ್ ಅಂತ ಇದು ನಮಗೆ ವೇಸ್ಟ್ ಆಗುತ್ತಲ್ಲ ಅದನ್ನ ಜೀರೋ ಸೈಜ್ ಅಂತ.
ಓಕೆ. ವೇಸ್ಟ್ ಅದನ್ನು ಜೀರೋ ಸೈಜ್ಗೆ
ಯಾಕಂದ್ರೆ ಇಲ್ಲಿ ತಗೊಳ್ಳೋ ಸಣ್ಣ ಪುಟ್ಟ ತಗೋ ತಗೊಂತಾರೆ ಲೋಕಲ್ ಅಲ್ಲಿ ಮಾತ್ರ ಅಷ್ಟೇ, ಎಕ್ಸ್ಪೋರ್ಟ್ ಆಗುತ್ತೆ.
ದೊಡ್ಡ ಪಟ್ಟ ಲೋಕಲಲ್ಲೇ, ಬೇರೆವೆಲ್ಲ ಎಕ್ಸ್ಪೋರ್ಟ್ಗೆ ಹೋಗುತ್ತೆ.
ಇವೆಲ್ಲ ತರ್ಟಿ ಸೈಜು, ಅದು ಫಾರ್ಟಿ ಸೈಜು, ಈ ಫಿಫ್ಟಿ ಸಿಕ್ಸ್ಟಿ ಈ ಥರ ಸೆಂಟಿಮೀಟರ್ ನೋಡ್ತೀವಲ್ಲ ಸರ್.
ಹ್ಞೂ ಹ್ಞೂ ಅದು ಫಿಫ್ಟಿ. ಹ್ಞೂ ಯಾವ್ಯಾವ ತಳಿ ಇದೆಯಮ್ಮ ಇದರಲ್ಲಿ ಈಗ?
ಇದು ನೋಬ್ಲೆಸ್ ಅಂತ ಪಿಂಕ್ ಲೈಟ್ ಕಲರ್ ಐತೆ.
ನೋಬ್ಲೆಸ್ ಇದೆ, ಪಿಂಕ್,
ಇದು ಪೀಚ್ ಅವಲೆಂಚ್ ಅಂತ.
ಅವಲಾಂಚು.
ಹಾ, ಇದೊಂದು ಐತಲ್ಲ ತಿನಿಕೆ ಅಂತ, ಇದು ಇದು ತಿನಿಕೆ ಅಂತ, ತಿನಿಕೆ, ಹಾ ತಿನಿಕೆ ಅಂತ.
ಓಕೆ. ಹಾಂ ಹಾಂ ಕಿನಿಕಿ, ಟಿನಿಕೆ, ಹಾಂ ಟಿನಿಕೆ, ಟಿನಿಕೆ.
ಹಾ ಅದೊಂದು.
ಹ್ಞೂ ಹ್ಞೂ ರೆಡ್ ಇದೆ.
ನೆಕ್ಸ್ಟ್ ರೆಡ್ಡು, ಆಮೇಲೆ ಸೋಲಾರ್ ಅಂತ ಐತೆ, rock star ಐತೆ.
ಹ್ಞೂ ಸೋಲಾರ್. Okay okay.
ಆಮೇಲೆ ರಾಕ್ ಸ್ಟಾರ್ ಅಂದ್ರೆ orange colour last ಮೂಲೆಯಲ್ಲಿ ಐತೆ ಹಾಂ ಹಾಂ ನೋಡಿ, ಪೀಚ್ ಅವಲಿಂಚ್ ಐತೆ.
Orange colour orange ಹಾಂ, ಅದು ಆರೆಂಜ್ ರಾಕ್ ಸ್ಟಾರ್ ಅದು. ಓಕೆ.
ಮತ್ತೆ ಇದು ಪೀಚ್ ಅಂತ ಐತೆ.
ಹ್ಞೂ
ಅದು ಫಸ್ಟಿಗೆ ಅದೇನೋ ವೆರೈಟಿ ಇತ್ತು, ಅಶ್ವಿನಿ ಅಂತ.
ಇದು ಫಸ್ಟ್ ಇದೆಲ್ಲ ಎಲ್ಲ ಎಲ್ಲ.
ಹಾಂ, ಅದು ಪಕ್ಕದಲ್ಲಿ ಐತೆ ನೋಡಿ, ಲೈಟ್ ಕಲರ್ ಅಶ್ವಿ ಹಾಂ ಅಶ್ವಿನಿ ಅಂತ ನೋಡಿ ಇದೆ.
ಹ್ಞೂ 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 ಹಾಂ, ಅದು ಅಶ್ ಇದು ಅಶ್ವಿನಿ ಪೀಚ್ ಅಂತ ಹೇಳ್ತಾರೆ.
ಹಾಂ, ಇವಾಗ ಪೀಚ್ ಅಂತಾರೆ. ಹಾಂ, ಪೀಚ್ ಅಂತ ಹೇಳ್ತಾರೆ ಅಷ್ಟೇ ಸರ್.
ಓಕೆ ಓಕೆ.
ಇಷ್ಟು ವೆರೈಟೀಸ್ ನೋಡಿ. ಗೋಲ್ಡ್ ಸ್ಟೇಕ್ ಅಂತ ಐತೆ. ಅಲ್ಲಿ ಸ್ವಲ್ಪ ಸೋಲಾರ್ ಅಂದರೆ ಸ್ವಲ್ಪ ಬಡ್ಸೆ ದಪ್ಪ ಇರುತ್ತೆ.
ಹ್ಞೂ ಈ ಥರ ಸ್ವಲ್ಪ ಲೈಟ್ ಕಲರ್.
ಗೋಲ್ಡ್ ಸ್ಟೇಕ್ ಅಂದರೆ ಈ ಕಲರ್ ಇರುತ್ತೆ. ಹಾಂ, ಸ್ವಲ್ಪ ಡಾರ್ಕ್, ಸ್ವಲ್ಪ ಮಿಕ್ಸ್. ಇದು ಸ್ವಲ್ಪ ಎದ್ದು ಕಾಣಿಸುತ್ತೆ ಯೆಲ್ಲೋ ಕಲರು, ಸ್ವಲ್ಪ ಕಮ್ಮಿ ಕಾಣಿಸುತ್ತೆ ಆ ಥರ. ಇಲ್ಲಿ ಬರೋ ನಂಬರ್ ಇಲ್ಲಿ ಹಾಕ್ಕೊಂತಾರೆ ಇವರು.
ಇವು ಏನೇನು ಈಗ ಇದೆ?
ಸರಿ ನೋಡಿ, ಇವಾಗ ನೋಡಿ, ಇಲ್ಲ thirty, thirty five, forty, forty five, fifty, fifty five, sixty six ಈ ಥರ ಹಾಕಿದ್ದೀವಿ.
ಹ್ಞೂ ಹ್ಞೂ
ಹಿಂಗೆ ಸಿಕ್ಸ್ಟಿ ಫೈವ್ ಲಾಸ್ಟು.
ಇದು ಗ್ರೇಡ್ ಮಾಡ್ಕೊಂಡು ಲಾಸ್ಟ್ ಈಗ.
ಹಾಂ, ನಮಗೆ ಅಲ್ಲಿ ಎಷ್ಟು ಲಂತ್ ಬೇಕೋ ಅಷ್ಟು ಅವಶ್ಯಕತೆ ಮಾಡಿಕೊಂಡು ಪ್ಯಾಕಿಂಗ್ ಮಾಡ್ಕೊತೀವಿ.
ಹ್ಞೂ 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 ಇದು ಕಡಿಮೆ ಅಂತ ಕಡಿಮೆ. ಇದು ಸಿಕ್ಸ್ಟಿ ಫೈವ್.
ಹ್ಞೂ, ಅವರು ಇಲ್ಲಿ ಇಡೋಕ್ಕಾಗಲ್ಲ ಬಗ್ಗೆ ಬಗ್ಗೆ ಅಂತ ಅಲ್ಲಿ ಇಕ್ಕಿದ್ದಾರೆ.
ಹ್ಞೂ ಹ್ಞೂ okay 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 good.
Stand ಈ ಥರ ಅಷ್ಟೇ ಸರ್, ಇನ್ನೇನಿಲ್ಲ.
ಹ್ಞೂ
ರ್ಯಾಪರ್ ಮಾಡ್ಕೊತೀವಿ, ಎರಡು ರ್ಯಾಪರ್ ಐತೆ ನೋಡಿ, ರ್ಯಾಪರ್ ಮಾಡ್ಕೊತೀವಿ ಆ ಥರ.
ಹ್ಞೂ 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 ಈಗ ಕೆಳಗಡೆನೂ ಮೇಲ್ಗಡೆ ಎರಡು ಕಡೆನೂ ಇರ್ತದೆ ಈಗ.
ಹಾಂ ಸರ್, ಈ ಕೆಳಗಡೆ ಇವಾಗ ಏನು ತರ್ಟಿ ಕೆಳಗಡೆ ಹಾಕಿದ್ರೆ ತರ್ಟಿ ಫೈವ್ ಮೇಲೆ ಹಾಕ್ಕೊಂತೀವಿ ಆ ಥರ.
ಹ್ಞೂ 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 ಓಕೆ.
ನಾವೇನಾದ್ರು ಈ ಡೈರೆಕ್ಟ್ ಮಾಡ್ಕೊತೀವಲ್ಲ, ನಮಗಿದು ಇವ್ರಿಗೆ ಮಾತ್ರ ಹಾಕಿರೋದಷ್ಟೇ.
ಇದು ತರ್ಟಿ, ಇದು ತರ್ಟಿ ಫೈವ್, ಇದು ಇದು ತರ್ಟಿ.
ಹಾಂ, ತರ್ಟಿ ಫೈವ್. ಹಾಂ, ನಾನು ನಿಮ್ಗೆ ತೋರ್ಸೋಕ್ಕೋಸ್ಕರ ಸುಮ್ಮನೆ ಒಂದೇ ಹಾಕ್ತಾ ಇದ್ದೀನಿ ಅಷ್ಟೇ ಸರ್, ಇನ್ನೇನಿಲ್ಲ.
ಓಕೆ ಹ್ಞೂ ಓಕೆ ಓಕೆ, ಗೊತ್ತಾಯ್ತು ಗೊತ್ತಾಯ್ತು ಮೇಡಮ್, ಗೊತ್ತಾಯ್ತು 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 ಗೊತ್ತಾಯ್ತು.
ಅಲ್ಲಿ ಬೇಕಾದ್ರೆ ಗೊತ್ತಾಯ್ತಾ ಸರ್? ಅಷ್ಟೇ. ಅದೇ ಹಿಂಗಿಸ್ಕೊತಾರೆ ಇವ್ರು ಮಾಡಬೇಕಾದ್ರೆ ಸ್ವಲ್ಪ ಓಪನ್ನು ಟೈಟ್ ಎಲ್ಲ ಹಿಂಗೆ ಸಪ್ರೇಟ್ ಮಾಡ್ಕೊತಾರೆ.
ಸೂಪರ್. ಹ್ಞೂ ಹ್ಞೂ ಓಕೆ ಓಕೆ.
ಇಲ್ಲಿ ಸಪ್ರೇಟ್ ಮಾಡಿಕೊಂಡು ಮತ್ತೆ ಟೈಟ್ ಒಂದು ಕಡೆ.
ಹ್ಞೂ ಹ್ಞೂ ಬರಲ್ಲ.
ನಮ್ಮ ಲೋಕಲಾಗಿ ಇವಾಗ ಯಾರು ಬರಲ್ಲ ಮಾಡೋದಕ್ಕೆ, ನಾವಾದ್ರೆ ನಿಂತ್ಕೊಂಡು.
ಹ್ಞೂ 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 ಈಗ ಅದನ್ನು ತೆಗಿತೀರಾ? ಹಾಂ, ರ್ಯಾಪರ್ ಅಷ್ಟು ರ್ಯಾಪರ್.
ಹಾಂ, ಅಲ್ಲಿ ರ್ಯಾಪರ್ ಮಾಡ್ಕೊತೀವಿ ಅಷ್ಟೇ.